Yogi Adityanath ರವರು, ಯುಪಿಯ ಮುಖ್ಯಮಂತ್ರಿಯಾದ Yogi Adityanath ರವರು ಹೊಸದಾಗಿ ಸಚಿವರಾದಂತಹ ನಾಲ್ವರಿಗೆ ಖಾತೆಗಳನ್ನ ನಿಯೋಜಿಸಿದ್ದಾರೆ. ಮಾರ್ಚ್ 5ನೇ ತಾರೀಕಿನಂದು ಈ ನಾಲ್ವರು ಕೂಡ ಪ್ರಮಾಣ ವಚನವನ್ನ ಸ್ವೀಕರಿಸಿರ್ತಾರೆ. 5ನೇ ತಾರೀಕಿನಂದು ಪ್ರಮಾಣ ವಚನ ಸ್ವೀಕರಿಸಿದಂತಹ ಚೌಹಾಣ್ ಮತ್ತು ಶರ್ಮಾ ಇಬ್ಬರು ಬಿಜೆಪಿಯವರಾಗಿದ್ರೆ, ಉತ್ತರ ಪ್ರದೇಶದ Yogi Adityanath ರವರು ಮಾರ್ಚ್ 12ರಂದು ಸುಹೇಲ್ದೇವ್ ಭಾರತೀಯ ಸಮಾಜ ಪಕ್ಷದ ಅಧ್ಯಕ್ಷ ಓಂ ಪ್ರಕಾಶ್ ರಾಜ್ಭರ್ ಸೇರಿದಂತೆ ಹೊಸದಾಗಿ ಸೇರ್ಪಡೆಗೊಂಡ ನಾಲ್ವರು ಸಚಿವರುಗಳಿಗೆ ಖಾತೆಗಳನ್ನ ನಿಯೋಜಿಸಿದ್ದಾರೆ. ರಾಜ್ಭರ್ ಅವರಿಗೆ ಪಂಚಾಯತ್ ರಾಜ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ, ಹಜ್ ಮತ್ತು ಮುಸ್ಲಿಂ ವಕ್ಫ್ ಇಲಾಖೆಗಳನ್ನ ಕೊಟ್ಟಿದ್ದಾರೆ. ಜೊತೆಗೆ ಧಾರಾ ಸಿಂಗ್ ಚೌಹಾಣ್ ರವರಿಗೆ ಜೈಲು, ಇನ್ನು ಸುನಿಲ್ ಕುಮಾರ್ ಶರ್ಮಾ ಅವರಿಗೆ ಮಾಹಿತಿ ತಂತ್ರಜ್ಞಾನ ಅಂದ್ರೆ IT ಇಲಾಖೆ ಮತ್ತು ಎಲೆಕ್ಟ್ರಾನಿಕ್ಸ್ ಇಲಾಖೆಯನ್ನ ಕೊಟ್ಟಿದ್ರೆ, ರಾಷ್ಟ್ರೀಯ ಲೋಕದಳದ ನಾಯಕ ಅನಿಲ್ ಕುಮಾರ್ ಅವರಿಗೆ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಭಾಗದ ಖಾತೆಗಳನ್ನ ಹಂಚಿಕೆ ಮಾಡಿಕೊಟ್ಟಿದ್ದಾರೆ.